ಹಾಯ್ ಹಲೋ ಎಲ್ಲರಿಗೂ Swetha Creationsಗೆ ಸ್ವಾಗತ. ಇವತ್ತು ನಾನು ರಾಗಿ ಇಡ್ಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಇರುತ್ತೆ ರಾಗಿ ಇಡ್ಲಿ. ಮಕ್ಕಳಿಗೆ ಒಂದು ಸಲ ಮಾಡಿಕೊಟ್ರೆ ಮತ್ತೆ ಮಾಡಿಕೊಡ್ಬೇಕು ಅಂತ ಕೇಳ್ತಾರೆ. ಎಷ್ಟು ಸಾಫ್ಟಾಗಿದೆ ನೋಡಿ ಇಡ್ಲಿ, ತುಂಬ ಸಾಫ್ಟಾಗಿ ಇರುತ್ತೆ ಇಡ್ಲಿನ. ಈಗ ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಬನ್ನಿ. ಈಗ ರಾಗಿ ಇಡ್ಲಿಗೆ ಏನೇನು ಬೇಕು ಅಂತ ನೋಡೋಣ. ಒಂದು ಮುಕ್ಕಾಲು ಕಪ್ಪಷ್ಟು ರಾಗಿ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೆಂತೆ, ಒಂದು ಕಪ್ಪಷ್ಟು ಉದ್ದಿನಬೇಳೆ, ಮುಕ್ಕಾಲು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ಇದನ್ನಿಷ್ಟು ನಾವು ಎರಡು ಸಲ ಕ್ಲೀನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ನಾಲ್ಕರಿಂದ ಐದು ತಾಸು ನೆನೆಸಿಡಬೇಕು. ಮತ್ತು ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿನೂ ಇದನ್ನು ಹಾಕೋಕ್ಕೆ ಒಂದು ತಾಸು ಮುಂಚೆನೇ ನೆನೆಸಿಟ್ಕೋಬೇಕು ನಾವು. ಈಗ ನಾನು ಇದನ್ನೆಲ್ಲ ತೊಳೆದು ನೀರು ಹಾಕಿ ನೆನೆಸಿ ಇಡ್ತಾ ಇದ್ದೀನಿ. ನಾಲ್ಕರಿಂದ ಐದು ತಾಸು ನೆನೆಸಿಡ್ಬೇಕು ಇದನ್ನು. ನೋಡಿ, ರಾಗಿ ತೊಗೊಂಡಿದ್ದೀನಿ ಮುಕ್ಕಾಲು ಕಪ್ಪಷ್ಟು, ಮುಕ್ಕಾಲು ಕಪ್ಪಷ್ಟು ಅಕ್ಕಿ, ಒಂದು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ನಾನು ಮೆಂತೆ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವು ನಾಲ್ಕರಿಂದ ಐದು ತಾಸು ನೆನೆಸಿಡಬೇಕು. ಹಾಗಾದರೆ ಇಡ್ಲಿ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಈಗ ನಾನು ಇದನ್ನು ತೊಳೆದು ನೀರು ಹಾಕಿ ಇಡ್ತೀನಿ. ನೋಡಿ, ಈಗ ರಾಗಿನ ಎರಡು ಮೂರು ಸಲ ನಾನು ತೊಳೆದಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ರವೆ ಇಡ್ಲಿ, ಅಕ್ಕಿ ಇಡ್ಲಿ ಎಲ್ಲ ಮಾಡ್ಕೊತಾ ಇರ್ತೀವಿ. ನೋಡಿ, ನೀರು ಹಾಕಿಟ್ಟಿದ್ದೀನಿ. ಈಗ ನಾನು ನಾಲ್ಕು ತಾಸು ಇಲ್ಲ ಐದು ತಾಸು ನೆನೆಸಿಡ್ತೀನಿ. ನೋಡಿ, ನಾನು ಅರ್ಧ ಕಪ್ಪಷ್ಟು ಅವಲಕ್ಕಿ ತಗೊಂಡಿದ್ದೆ. ಈಗ ಇದನ್ನು ಒಂದು ಅರ್ಧ ತಾಸಷ್ಟು ನೆನೆಸಿಡ್ತಾ ಇದ್ದೀನಿ. ಒಂದು ಎರಡು ಸಲ ವಾಶ್ ಮಾಡಿ ಕ್ಲೀನಾಗಿ ಸ್ವಲ್ಪ ನೀರು ಹಾಕಿ ನೆನೆಸ್ತಾ ಇದ್ದೀನಿ. ನೋಡಿ, ನಾನು ಈಗ ತೊಳೆದಿಟ್ಟಿದ್ದೀನಿ. ಈಗ ನೀರು ಹಾಕಿ ಒಂದು ಅರ್ಧ ತಾಸಷ್ಟು ನೆನೆಸಿಡ್ತಾ ಇದ್ದೀನಿ. ಇದನ್ನು ಅರ್ಧ ಗಂಟೆ ನೆನೆದ ಮೇಲೆ ರಾಗಿ ಮತ್ತು ಅಕ್ಕಿ ಅದೆಲ್ಲ ನೆನೆಸಿಟ್ಟಿರೋದು ಇದು ಅಷ್ಟು ನಾವು ಮಿಕ್ಸಿಗೆ ಹಾಕೋಬೇಕು. ನೋಡಿ, ಅವಲಕ್ಕಿ ಈಗ ನೆಂದಿದೆ. ನಾವು ಅಕ್ಕಿ ರಾಗಿಯನ್ನು ಈಗ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಹಿಟ್ಟು ರೆಡಿ ಮಾಡ್ಕೊಳೋಣ. ನೋಡಿ, ರಾಗಿ ಮತ್ತು ಉದ್ದಿನಬೇಳೆ ಅಕ್ಕಿ ಎಲ್ಲ ನೆನೆಸಿಟ್ಟಿರೋದು ಚೆನ್ನಾಗಿ ನೆಂದಿದೆ. ನೋಡಿ, ಈಗ ಇದಿಷ್ಟು ಹಾಕಿ ನಾನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ತುಂಬ ನೈಸಾಗಿ ಹಾಕಬಾರ್ದು. ನಾವು ನಾವು ಮನೆಯಲ್ಲಿ ರವೆ ಇಡ್ಲಿಗೆ ಯಾವ ಥರ ಹಾಕ್ತೀವೋ ಅದೇ ಥರ ಇರಬೇಕು. ನೋಡಿ, ಈ ಥರ ಇರಬೇಕು ಹಿಟ್ಟು. ನೋಡಿ, ಹಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕ್ವಾಂಟಿಟಿಯಲ್ಲಿ ಇದ್ದರೆ ಸಾಕು, ತುಂಬ ನೀರಾಗಿ ಇರಬಾರ್ದು. ನಾವು ಇಡ್ಲಿ ಹಿಟ್ಟು ಇದೇ ಅದಕ್ಕೆ ಹಾಕಿ ಇಟ್ಟಿರ್ತೀವಿ. ಈಗ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇದು ಹಿಟ್ಟು ಸ್ವಲ್ಪ ಉಬ್ಬುತ್ತೆ ಸ್ವಲ್ಪ.
ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಇದು ಉಬ್ಬಿದೆ. ಈಗ ಈ ಥರ ಆಗಬೇಕು ಹಿಟ್ಟು. ಇದಕ್ಕೆ ಈಗ ಉಪ್ಪು ಹಾಕ್ತಾಯಿದ್ದೀನಿ. ಒನ್ ಆ್ಯಂಡ್ ಹಾಫ್ ಸ್ಪೂನ್ ಉಪ್ಪಾದರೆ ಸಾಕು ಇದಕ್ಕೆ. ಸೋಡಾ, ಬೇಕಿಂಗ್ ಸೋಡಾ ಆಪ್ಷನಲ್ಲು, ಬೇಕು ಆದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಈಗ ಇಡ್ಲಿಗೆ ನಾನು ಇಟ್ಟಿದ್ದೀನಿ. ನೋಡಿ, ರಾಗಿ ಇಡ್ಲಿ ಈಗ ರೆಡಿಯಾಗಿದ್ದಾವೆ. ನೋಡಿ, ರಾಗಿ ಇಡ್ಲಿ ಮತ್ತು ಕೊಬ್ಬರಿ ಚಟ್ನಿ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿದೆ ನೋಡಿ ಇಡ್ಲಿ.